ಸ್ನೇಹಿತರೆ, ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋ ಮುದ್ದಾದ ಮನೆ ಉತ್ತರ ಕನ್ನಡ ಜಿಲ್ಲೆಯ siddapura ದ ಸಮೀಪವಿದೆ. ಅಶೋಕ್ ರಾವ್ ಮತ್ತು ಕವಿತಾ ಅಶೋಕ್ ರಾವ್ ಅವರಿಗಾಗಿ ಈ ಮನೆಯನ್ನು ನಿರ್ಮಿಸಿಕೊಟ್ಟವರು ಸ್ಥಳೀಯರಾದ ಸಿವಿಲ್ ಕಂಟ್ರಾಕ್ಟರ್ ನಾಗರಾಜ ಭಟ್. ವರ್ಷದ 5 ತಿಂಗಳು ಧಾರಾಕಾರ ಮಳೆ ಸುರಿಯುವ ಮಲೆನಾಡಿಗೆ ಹೇಳಿ ಮಾಡಿಸಿದಂತಿದೆ ಆಯಿ ಮನೆ ಹೆಸರಿನ ಈ ಮನೆ. WideAngleನ ಅಫೋರ್ಡಬಲ್ ಮನೆಗಳ ಸರಣಿಯ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಸ್ನೇಹಿತರೆ, ಮಲೆನಾಡಿನಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಈ ಮಳೆಯ ನಡುವೆ ನಾನು ಬಂದಿರೋದು siddapuraಕ್ಕೆ. siddapuraದ ಸಮೀಪ ನನ್ನ ಹಿಂದೆ ಇದೆಯಲ್ಲ ಈ ಒಂದು ಸುಂದರವಾದ ಒಂದು ಮನೆಯ ಹೋಮ್ ಟೂರ್ಗೋಸ್ಕರ ನಾನು ಬಂದಿದ್ದೀನಿ. ಈ ಮನೆಯನ್ನು ಕಟ್ಟಿರುವಂಥವರು ಸಿವಿಲ್ ಕಂಟ್ರಾಕ್ಟರ್ ನಾಗರಾಜ್ ಭಟ್. ನನ್ನ ಜೊತೆ ಸಿವಿಲ್ ಕಂಟ್ರಾಕ್ಟರ್ ನಾಗರಾಜ್ ಭಟ್ ಅವರಿದ್ದಾರೆ. ಬನ್ನಿ, ಈ ಮನೆಯ ಒಂದು ಹೋಮ್ ಟೂರನ್ನು ಅವ್ರು ನಮಗೆ ಮಾಡಿಸಿಕೊಡ್ತಾರೆ. WideAngle ವೀಕ್ಷಕರ ಪರವಾಗಿ ನಾಗರಾಜ್ ಭಟ್ ಅವರಿಗೆ ಸ್ವಾಗತ. ಸರ್, ಬಹಳ ಸುಂದರವಾದ ಒಂದು ಸಣ್ಣ ಕುಟೀರದಂಥ ಮನೆ ಮಾಡಿದ್ದೀರಿ ನಿಮ್ಮ ಕ್ಲೈಂಟ್ ಅಶೋಕ್ ರಾವ್ ಅವರಿಗೋಸ್ಕರ. ಅಶೋಕ್ ರಾವ್ ಅವರು ಬೆಂಗಳೂರಿನ ನಿವಾಸಿ ಮತ್ತು ಅವರ ಅನುಪಸ್ಥಿತಿಯಲ್ಲಿ ನೀವು ಈ ಮನೆಯದೊಂದು ಹೋಮ್ ಟೂರ್ ಮಾಡಿಸ್ತಾ ಇದ್ದೀರಿ ವೈಡ್ ಆಂಗಲ್ಗೋಸ್ಕರ. ಸೊ ತುಂಬಾ ಧನ್ಯವಾದಗಳು ನಿಮಗೆ. ಸರಿ, ಮನೆಯನ್ನು ಯಾವಾಗ ಕಟ್ಟಿದ್ರಿ?
2024-25.
ಅಂದ್ರೆ 2024ರಲ್ಲಿ ಶುರು ಮಾಡಿ 25ರಲ್ಲಿ ಮುಗಿಸಿದ್ರಿ.
ಶುರು ಮಾಡಿ 25ಕ್ಕೆ ಮುಗಿಸಿದ್ದು.
ಒಟ್ಟಾರೆಯಾಗಿ ಮನೆ ಕಟ್ಟಲಿಕ್ಕೆ ಸುಮಾರು ಎಷ್ಟು ಸಮಯ ತಗುಲ್ತು ನಿಮಗೆ?
ಒಂದು 9 ಮಂತ್.
ಓಕೆ. ಅನಂತರ ಈ ಮನೆಯನ್ನು ಕಟ್ಟಿದಂತ ಏನು ಸೈಟಲ್ಲಿ ವಿಸ್ತೀರ್ಣ ಎಷ್ಟು?
1050 square feet, 50 square feet.
1000? Okay. ಮನೆ ಯಾವ ದಿಕ್ಕಿಗೆ ಫೇಸ್ ಆಗಿದೆ?
ಪೂರ್ವ ದಿಕ್ಕಿಗೆ.
ಈ ಮನೆ ಕಟ್ಟಬೇಕಾದ್ರೆ ನೀವು ಏನೊಂದು ಕಾನ್ಸೆಪ್ಟ್ ಅನ್ನ ಮನಸ್ಸಲ್ಲಿ ಇಟ್ಕೊಂಡು ಇದನ್ನ ಕಟ್ಟಿದ್ರಿ?
ಒಂದು ಈಕೊ-ಫ್ರೆಂಡ್ಲಿ ಮತ್ತು ಲೋ ಬಜೆಟ್, ಅಂದರೆ ಹಳೇದು ಹೊಸದು ಎರಡು ಮಿಕ್ಸ್ ಥರ ಒಂದು ಆ ಥರ ಮಾಡಿ ಕಟ್ಟಬೇಕು ಅಂತ ಇದು ಮಾಡಿದ್ದು.
ಹ್ಮ್ ಹ್ಮ್ ಓಕೆ. ಒಂಥರ ಇದು ಕಾಂಟೆಂಪ್ರರಿ ಮತ್ತು ಏನು ಈಕೋ ಫ್ರೆಂಡ್ಲಿ ಎರಡೂ ಸ್ಟೈಲನ್ನು ನೀವು ಸೇರಿಸಿ ಒಂದು ರೀತಿಯ ಫ್ಯೂಷನ್ ಮನೆ ಅಂತ ಕಟ್ಟಿದ್ದೀರಿ ಅಲ್ವಾ?
ಮಿಕ್ಸ್ ಮಾಡಿ ಇದು ಮಾಡಿ ಫ್ಯೂಷನ್ ಮನೆ. ಹೌದು ಹೌದು.
ಮುದ್ದಾದ ಮನೆ ಅಂತ ಅನ್ಸುತ್ತೆ ಹೊರಗಿಂದ ನೋಡ್ಬೇಕಾದ್ರೆ.
ಓಕೆ,
ಸೊ ನಾವು ಬಹಳ ಆಸಕ್ತರಾಗಿದ್ದೀವಿ ಒಳಗಡೆ ನೀವು ಯಾವ ತರ ಮಾಡಿದ್ದೀರಿ ಅಂತ ಹೇಳಿ ನೋಡೋದಕ್ಕೆ. ಈ ಮನೆದೊಂದು home tour ಮಾಡೋಣವಾ?
ಅಮ್ಮ ಬನ್ನಿ, ನಿಮಗೂ ಸ್ವಾಗತ.
Okay, thank you.
ಬನ್ನಿ
So ವೀಕ್ಷಕರೇ, ಇದು ಹೆಬ್ಬಾಗಿಲು, ವುಡನ್ ಡೋರನ್ನು ಬಳಸ್ಕೊಂಡಿದ್ದಾರೆ.
ಬನ್ನಿ.
ಹಾಗೆಯೇ ಇಲ್ಲಿ ಒಳಗಡೆ ಬಂದರೆ ಬಹಳ ವಿಶಾಲವಾದ ಏನು ಲಿವಿಂಗ್ ರೂಮ್.
ಇದು ಲಿವಿಂಗು,
ಹ್ಮ್
ಹಾಗೆ ಇದೊಂದು ಬೆಡ್ರೂಮು,
ಹ್ಮ್ ಹ್ಮ್
ಇದು ಮಾಸ್ಟರ್ ಬೆಡ್ರೂಮು.
ಓಕೆ ಸರ್, ಬಹಳ ವಿಶಾಲವಾದಂಥ ಹಾಲ್, ಓಪನ್ ಕಿಚನ್, ಹಾಗೆ ಪೂಜಾ ಏರಿಯಾ ಇವೆಲ್ಲ ಏನು ಯಾವುದೇ ರೀತಿಯ ಪಾರ್ಟಿಷನ್ ಇಲ್ಲದೆ ಮಾಡಿದ್ದೀರಿ.
ಹೌದು,
ಸೊ ಏನಿದ್ರ ಒಂದು ಕಾನ್ಸೆಪ್ಟ್ ನೀವು ಬಳಸ್ಕೊಂಡಿರೋದಿಲ್ಲಿ?
ಅಂದರೆ ಕಡಿಮೆ ಜಾಗದಲ್ಲೇ ಎಲ್ಲದಕ್ಕೂ ಯೂಸ್ ಆಗಬೇಕು ಅನ್ನೋ ಲೆಕ್ಕದಲ್ಲಿ ಇದು ಮಾಡಿದ್ದು.
ಹ್ಮ್
ಒಂದು ಓಪನ್ ಕಿಚನ್ನು, ಹಾಲು, ನಂತರ ದೇವರದ್ದು ಎಲ್ಲದನ್ನೂ,
ಹ್ಮ್ ಓಕೆ
ಅಂದರೆ ಕಮ್ಮಿ ಜಾಗದಲ್ಲಿ ಎಲ್ಲದಕ್ಕೂ ಬಳಕೆ ಆಗತ್ತೆ ಅಂತ,
ಓಕೆ. ಹಾಗೆ ವಿಶಾಲವಾಗಿ ಕಾಣ್ತದೆ ಅಲ್ವಾ?
ವಿಶಾಲವಾಗಿ ಕಾಣುತ್ತೆ ಅಂತೇಳಿ.
ಹ್ಮ್ ಹ್ಮ್ ಈ ಥರ ಗೋಡೆಗಳನ್ನು ಏನು ಕಡಿಮೆ ಬಳಸಿದಾಗ ಬಹುಶಃ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ ಅಲ್ವಾ?
ಖರ್ಚು ಕಡಿಮೆ ಆಗತ್ತೆ, ಕಾಸ್ಟ್ ಕೂಡ ಕಮ್ಮಿ ಆಗತ್ತೆ. ಹೌದು, ವೆಚ್ಚದಲ್ಲೂ ನಮಗೆ ತುಂಬ ಉಳಿಯುತ್ತೆ, ಮತ್ತು ಜಾಗನೂ ವಿಶಾಲವಾಗಿ ಕಾಣುತ್ತೆ.
ಹಾಂ, ಓಕೆ ಓಕೆ. ಹ್ಮ್
ಅದು ಯಾವ ಪರ್ಪಸಿಗೆ ಬೇಕಾದರೂ ಬಳಸ್ಕೋಬೋದು.
ಹ್ಮ್ ಹ್ಮ್
ಅಂದರೆ ಪೂಜೆ ಇದ್ದಾಗ ಅದಕ್ಕೂ ನಿಲುವು ಇದು ಮಾಡ್ಬೋದು, ಅಡುಗೆ ಇದಕ್ಕೆ ಊಟಕ್ಕೆ ಬೇಕಾದ್ರೆ ಬಳಸ್ಕೋಬೋದು, ಡೈನಿಂಗ್ ಆಗಿ ಬಳಸ್ಕೋಬೋದು, ಎಲ್ಲದಕ್ಕೂ ಬಳಸ್ಕೊಳ್ಳೋಕ್ಕಾಗತ್ತೆ ಅಂತ.
ಹ್ಮ್ ಓಕೆ ಸರ್, ಇಲ್ಲಿ ರೂಫಿಂಗ್ಗೆ ಏನು ಬಳಸಿದ್ದೀರಿ ನೀವು?
ರೂಫಿಂಗಿಗೆ ಕಬ್ಬಿಣ,
ಮತ್ತೆ ಮಂಗಳೂರು ಹೆಂಚು ಅಲ್ವಾ?
ಮಂಗಳೂರು ಹೆಂಚು, ಹೌದು
ಓಕೆ. ಸೊ ಇಲ್ಲಿ ಸೀಲಿಂಗನ್ನು ನೀವು ಮಾಡಿದ್ದೀರಿ ಅಲ್ವಾ?
ಹೌದು.
ಸೊ ಇಲ್ಲಿ ಬಳಸಿದಂಥ ಮೆಟೀರಿಯಲ್ ಏನು?
ಇದು ಮೆಟಲ್ಲು ಮೇಲೆ ವಿ ಬೋರ್ಡ್ ಅಂತ ಸಿಗುತ್ತೆ, ಸಿಮೆಂಟ್ ಬೋರ್ಡ್ ಅಂತ, ಅದನ್ನು ಹಾಕಿದ್ದೀವಿ.
ಹಾಂ ಹಾಂ ಹ್ಞೂ ಓ, ಬಟ್ ಮೇಲೆ ಏನು ಮನುಷ್ಯರು ಹೋಗ್ಬಿಟ್ಟು ಓಡಾಡ್ಬೋದು ಅಷ್ಟು ಗಟ್ಟಿ ಇದೆಯಾ ಅದು?
ಓಡ ಗಟ್ಟಿ ಇದೆ, ಬಳಕೆ ಯೋಗ್ಯವಾಗಿದೆ.
ಬಳಕೆಗೆ ಯೂಸ್ ಆಗ್ತದೆಯಾ ಇದು?
ಹೌದು, ಮಕ್ಕಳು ಆಟ ಆಡ್ಬೋದು, ಇತ್ತು ಫುಲ್ ಬಳಕಿಸ್ಬೋದು, ಏನು ತೊಂದರೆ ಅಂತ.
ಹಾಂ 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 ಓಕೆ. ಇಲ್ಲಿ ಮ್ಯಾಸನರಿ ವರ್ಕ್ಸಿಗೆ ನೀವು ಬಳಸಿದ್ದೇನು ಸರ್? ಗೋಡೆಯ ಏನು
ಕೆಂಪು ಕಲ್ಲು.
ಗೋಡೆ ಕಟ್ಟೋದಿಕ್ಕೆ ನೀವು ಬಳಸಿರುವಂಥದ್ದು ಯಾವುದು?
ಕೆಂಪು ಕಲ್ಲು.
ಅಂದರೆ ಲೋಕಲಿ ಸಿಕ್ಕುವಂಥ laterite stones ಅಲ್ವಾ?
ಲೋಕಲ್ಲಿ ನಮ್ಮಲ್ಲೇ ಸಿಗತ್ತೆ ಲ್ಯಾಟ್ರ. ಹೌದು
laterite ಸ್ಟೋನ್ನಲ್ಲಿ ನೀವು ಗೋಡೆ ಕಟ್ಟಿ ಅನಂತರ ನೀವು ಪ್ಲಾಸ್ಟರಿಂಗ್ ಮಾಡಿದ್ದೀರಿ ಅಲ್ವಾ?
ಹೌದು, ಪ್ಲಾಸ್ಟರ್.
ಇಲ್ಲಿ ಕೂಡ ಎಕ್ಸ್ಪೋಸ್ಡ್ ವಾಲ್ಸ್ ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಪ್ಲಾಸ್ಟರ್ ವಾಲ್ಸ್.
ಓಕೆ. ಹಾಂ ಹಾಂ. ಫ್ಲೋರಿಂಗಿಗೆ ನೀವು ಬಳಸಿದ್ದೇನು ಸರ್ ಇದು?
ಇದು ವಿಟ್ರಿಫೈಡ್ ಟೈಲ್ಸ್, 2x4ದು Vitrified tiles.
ಹಾಂ ಹಾಂ. Okay. So 2x4 ಅಂದರೆ ಸೈಜಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಅಲ್ವಾ ಸರ್?
ದೊಡ್ಡ ಬರುತ್ತೆ, ಜಾಯಿಂಟ್ಗಳು ಕಡಿಮೆ ಬರುತ್ತೆ.
ಇಲ್ಲಿ ಬಹಳ ಸುಂದರವಾದ ವರ್ಲಿ ಪೇಂಟನ್ನು ಏನು ಗೋಡೆಯಲ್ಲಿ ಬಳಸ್ಕೊಂಡಿದ್ದೀರಿ, ತುಂಬ ಆಕರ್ಷಕವಾಗಿ ಕಾಣ್ತಾ ಇದೆ ಮತ್ತು ಇದರಲ್ಲಿ ಕಲೆಗಾರನ ಒಂದು ಕೌಶಲ್ಯ ಕೂಡ ಎದ್ದು ಕಾಣ್ತಾ ಇದೆ. ಈ ಕಲೆಯನ್ನು ಮಾಡಿದ ಕಲಾವಿದರು ಯಾರು ಮತ್ತು ವರ್ಲಿ ಪೇಂಟ್ ಬಗ್ಗೆ ನಿಮಗೊಂದು ಇಲ್ಲಿ ಬಳಸೋಣ ಅನ್ನುವಂಥ ಒಂದು ಆಸಕ್ತಿ ಯಾಕೆ ಬಂತು?
ಇದು ಸಂತೋಷ್ ಹೆಗಡೆ ಅಂತ, ಇಲ್ಲಿ ನಮ್ಮ ತಾಲೂಕಿನವರೇ, ಅವರು ಬಿಡಿಸಿದ ಚಿತ್ರ ಇದೆಲ್ಲ.
ಹ್ಮ್ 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 ಹ್ಮ್
ಒಂದು ಈ ಮನೆಗೆ ಸೂಟ್ ಆಗತ್ತೆ ಅಂದರೆ ನಮ್ಮ ಟ್ರೆಡಿಷ್ನಲ್ ಆರ್ಟುಗಳ ಲೆಕ್ಕದಲ್ಲಿ ಇದ್ರ ಮಾಡಿದ್ದು ವರ್ಲಿ ಆರ್ಟನ್ನು.
ಹ್ಮ್ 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 ಹ್ಮ್
ಮತ್ತು ಓಲ್ಡ್ ಈಗಿನ ಇದಕ್ಕೆ ಇದು ನಶಿಸಿ ಹೋಗ್ತಾ ಇದೆ ಈ ಕಲೆ.
ಹ್ಮ್
ಈಗ ವರ್ಲಿ ಅಂದರೆ ಈಗಿನ ಇವರು ಸ್ವಲ್ಪ ಯೂಸ್ ಮಾಡೋದು ಕಡಿಮೆ, ಮನೆಗಳು ಬಳಸ್ತಾ ಇಲ್ಲ, ಎಲ್ಲರೂ ಬಳಸಲಿ ಹೇಳೋ ಲೆಕ್ಕದಲ್ಲಿ ಮತ್ತೆ ಅದನ್ನ ಇದು ಮಾಡಿದ್ದು ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಓ ಸರಿ. ಈ ಮನೆಯ ಓನರ್ ಅಶೋಕ್ ರಾವ್ ಅವರಿಗೂ ಏನು ಇದು ಬೇಕು ಅಂತಿತ್ತ ಅಥವಾ ನೀವು ಅವ್ರಿಗೆ ಸಜೆಸ್ಟ್ ಮಾಡಿದ್ರಾ? How exactly?
ಅಲ್ಲ, ಅವರಿಗೂ ಒಂದು ಸ್ವಲ್ಪ ಓಲ್ಡ್ ಇದು ಬೇಕು ಅಂತಿತ್ತು, ಸ್ಟೈಲು ಬಾಕಿ ಆರ್ಟು ಈ ಥರದ್ದು.
ಹ್ಮ್ ಹ್ಮ್ ಹ್ಮ್
ನಮಗೂ ಅದ್ರ ಬಗ್ಗೆ ಆಸಕ್ತಿ ಇತ್ತು.
ಹ್ಮ್ ಹ್ಮ್.
ಹಾಗಾಗಿ ಇಬ್ಬರು ನಮ್ಮ ಆಲೋಚನೆಗಳು ಒಂದೇ ಥರ ಆಗಿದ್ದಕ್ಕಾಗಿ ಮಾಡಿಸಿದ್ದು.
ಓಕೆ ವೀಕ್ಷಕರೇ, ನೀವು ನೋಡ್ಬೋದು ಓಪನ್ ಕಿಚನ್ ಇದೆ. ಹಾಗೆಯೇ ಪೂಜಾ ರೂಮ್ ಅಂತ ಸಪ್ರೇಟಾಗಿ ಮಾಡಿಲ್ಲ. ಇಲ್ಲಿ ಪೂಜೆಗೋಸ್ಕರ ಒಂದು ಪೂಜಾ ಮಂಟಪವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಒಂದು ಪೀಠವನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಗ್ರಾನೈಟ್ ಅನ್ನು ಬಳಸಿದ್ದಾರೆ, ನೋಡ್ಬೋದು.
ಇದು ಬೆಡ್ರೂಮು, ಇದು ಮಾಸ್ಟರ್ ಬೆಡ್ರೂಮು,
ಓಕೆ. ಸೊ ಇದು attached toilet bathroom ಇರುವಂಥ ಒಂದು ಬೆಡ್ರೂಮ್ ಇದು.
attached bathroom, toilet ಇದ್ದು. ಹೌದು
ಸೊ ನೀವು ಈ ಮುಚ್ಚಿಗೆಯನ್ನು ಇಡೀ ಮನೆಗೆ ಕೊಟ್ಟಿದ್ದೀರಲ್ವಾ, ಸೀಲಿಂಗನ್ನು?
ಹೌದು, ಪೂರ್ಣ ಮನೆಗೂ ಇದೆ, ಪೂರ್ಣ ಮನೆಗೂ ಮೇಲೆ ವಿಶಾಲ ಏರಿಯಾ, ಅಲ್ಲೂ ನಿಮಗೆ ತೋರಿಸ್ತಾ ಬನ್ನಿ.
ಓಕೆ. ಸೊ ವಿಶಾಲವಾದ ಏರಿಯಾ ಇದೆ ಮೇಲೆ ಹಾಗಿದ್ರೆ ಅಲ್ವಾ? ಓಕೆ ಸರ್, ಇಲ್ಲಿಗೆ ನೀರಿನ ಸೌಕರ್ಯ ಹೇಗೆ ಸರ್?
ಪಂಪಿನ ನೀರು, ಓವರ್ ಹೆಡ್ ಟ್ಯಾಂಕ್,
ಅಂದರೆ ಸೋರ್ಸ್ ಏನು? ಹಾಂ ಹಾಂ.
ಬಾವಿ ಇದೆ, ಬಾವಿಯಿಂದ ಪಂಪು ಇದಾಗಿ ಓವರ್ ಹೆಡ್ ಟ್ಯಾಂಕ್ ಇದೆ, ಟ್ಯಾಂಕಿ ಸಪ್ಲೈ ಇದೆ, ಸಪ್ಲೈ ಈ ಕಡೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ. ಸರಿ. ಓಕೆ
ಇದು ಮತ್ತೊಂದು bedroom,
okay
guest room.
Okay.
ಇದು ಕಿಚನ್ನು,
ಹ್ಞೂ ಹ್ಞೂ.
Open kitchen.
So ಇಲ್ಲಿ ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ ಮೇಲೆ ಸಜ್ಜಾದಲ್ಲಿ. ಹಾಗೆಯೇ ಇಲ್ಲೊಂದು ವಾಶ್ ಬೇಸಿನ್ ಇದೆ.
ವೀಕ್ಷಕರೇ, ನಾನಿಲ್ಲಿ ಇವತ್ತೇನು home tour ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಧಾರಾಕಾರ ಮಳೆ ಆಗ್ತಾ ಇದೆ ಮತ್ತು ಸಂಜೆಯ ಸಮಯ ಕೂಡ ಇದು. ಬೆಳಕು ಸ್ವಲ್ಪ ಕಡಿಮೆ ತೋರ್ತಾ ಇರ್ಬೋದು ನಿಮಗೆ, ಆದರೆ ಧಾರಾಳವಾಗಿ ಇಲ್ಲಿ ಗಾಳಿ ಬೆಳಕು ಓಡಾಡ್ತಾ ಇರುವಂಥ ಒಂದು ಏನು ವೆಂಟಿಲೇಷನ್ ಇದೆ. ವಾತಾವರಣ ತುಂಬ ಕ್ಲೌಡಿ ಆಗಿರೋದ್ರಿಂದ ಒಳಗೆ ಸ್ವಲ್ಪ ಬೆಳಕು ಕಮ್ಮಿ ಇದೆ.
ಇಲ್ಲಿ
ಅಂದ ಹಾಗೆ ಕರೆಂಟ್ ಕೂಡ ಹೋಗಿದೆ ಈ ಏರಿಯಾದಲ್ಲಿ.
ಇದು ಬಾತ್ರೂಮು, ಕಾಮನ್ ಬಾತ್ರೂಮು.
ಓಕೆ
ಇದು ಕಾಮನ್ ಟಾಯ್ಲೆಟ್.
ಓಕೆ, ಸಾಕು ಬಿಡಿ. ಹಾಗೆಯೇ ಇಲ್ಲಿ ಒಂದು ಸಣ್ಣ ಯುಟಿಲಿಟಿ ಏರಿಯಾ ಇದೆ. ಹಿಂದೆ ಬಂದರೆ ಈ ಮಲೆನಾಡು ಏರಿಯಾದ ಒಂದು ಹೊರಾಂಗಣವನ್ನು ನೀವಿಲ್ಲಿ ನೋಡ್ಬೋದು. ಗುಡ್ಡ ಕಡಿದು ಮನೆ ಕಟ್ಟಿದ್ದಾರೆ. ಸುತ್ತ ಒಂದು ರೀತಿಯ ಫಾರೆಸ್ಟ್ ಏರಿಯಾ. ಬಹಳ ಸುಂದರವಾದ ಕೃಷ್ಣನ ಒಂದು ವರ್ಲಿ ಪೇಂಟ್ ಇದೆ ಇಲ್ಲಿ.
ಬನ್ನಿ.
ಸರಿ, ಸ್ಟೇರ್ ಕೇಸನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀರಿ, ಹೇಗೆ ಮಾಡಿದ್ರಿ ಇದನ್ನು?
ಹೌದು, ಇದು ಮೆಟಲಿಂದನೇ ಮಾಡಿದ್ದು.
ಹ್ಞೂ ಹ್ಞೂ
ಈ ಜಾಗಕ್ಕೆ ಸೂಟೇಬಲ್ ಆಗಿ ಆ ಥರ ಒಂದು ಇದ್ರಲ್ಲಿ ಮಾಡಿದ್ದು ಅದು.
ಓಕೆ. ಸೊ ಕಡಿಮೆ ಸ್ಪೇಸ್ ಕೂಡ ಇದು ಕನ್ಸ್ಯೂಮ್ ಮಾಡ್ತಾ ಇದೆ ಅಲ್ವಾ?
ಕಡಿಮೆ ಸ್ಪೇಸ್, ಕಡಿಮೆ. ಹೌದು ಹೌದು.
ಓಕೆ. ಸೊ ಈ ಸ್ಟೆಪ್ಸ್ ಎಲ್ಲ ಮೆಟಲ್ದ?
ಇದು ಸ್ಟೆಪ್ಸ್ ಎಲ್ಲ ಮೆಟಲ್ಸು, ಮಧ್ಯ ಇದು ವಿ ಬೋರ್ಡು ಪೀಸ್ಗಳು,
ಓಕೆ ಓಕೆ. ಸೊ ಫ್ರೇಮ್ ಮೆಟಲ್ದು, ನಡುವೆ ಬೋರ್ಡ್ ಏನದು?
ನಡುವೆ ವಿ ಬೋರ್ಡ್, ವಿ ಬೋರ್ಡ್ ಅಂತ ಸಿಮೆಂಟ್ ಶೀಟ್ಗಳು.
ಓಹೋ, ಓಕೆ, ಸರಿ. ಈ ದೊಡ್ಡ ಮೆಟ್ಲು ಕೂಡ ಅದೇನಾ?
ಬನ್ನಿ. ಹೌದು, ಎಲ್ಲದು ಅದು.
ಓಕೆ. ಸೊ ನನಗೆ ಭಾಳ ಕುತೂಹಲ ಇದೆ ಅಟ್ಟದಲ್ಲಿ ಏನಿದೆ ಅಂತ ನೋಡೋದಿಕ್ಕೆ.
ಬನ್ನಿ ತೋರಿಸ್ತೀನಿ. ಸ್ವಲ್ಪ ಕತ್ಲೆ ಇದೆ,
ವೀಕ್ಷಕರೇ, ಭಾಳ ವಿಶಾಲವಾದ, ನಮಗೆ ಬೆಳಕಿನ ವ್ಯವಸ್ಥೆಗೋಸ್ಕರ ಒಂಚೂರು ಹಂಚನ್ನು ಡಿಸ್ಪ್ಲೇಸ್ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಬಹಳ ವಿಶಾಲವಾದ ಅಟ್ಟ ಇದೆ. ಮಂಗಗಳೆಲ್ಲ ಬಂದು ಹೆಂಚನ್ನ ಸ್ವಲ್ಪ ಅಲ್ಲಾಡಿಸಿಡೋದು ಇಂಥದ್ದೆಲ್ಲ ಸಮಸ್ಯೆಗಳು ಬರ್ತದ?
ಹಳ್ಳಿ ಕಡೆ ಸ್ವಲ್ಪ ಇದೆ, ಅವರು ಆ ಥರ ಏನು ಸಮಸ್ಯೆ ಇಲ್ಲ
ತೀರಾ ದೊಡ್ಡ ಮಟ್ಟಿನ ಒಂದು ಸಮಸ್ಯೆ ಅಂತ ನಿಮಗೆ ಅನ್ನಿಸ್ಲಿಲ್ಲ ಅಲ್ವಾ?
ಅನ್ನಿಸ್ಲಿಲ್ಲ, ಅದೇನು ಸಮಸ್ಯೆ ಇಲ್ಲ.
ಓಕೆ. ಇಲ್ಲಿ ನೆಲಕ್ಕೆ ಏನು ಬಳಸಿದ್ರಿ ಸರ್ ನೀವು?
ಇದು ಫ್ಲೋರ್ ಮ್ಯಾಟು,
ಹಾಂ ಹಾಂ. ಟ್ರಸ್ ವರ್ಕಿಗೆ ನೀವೇನು ಬಳಸಿದ್ರಿ ಸರ್?
ಇದು ಮೆಟಲ್, ಎಲ್ಲ metal, GI metal,
ಹ್ಞೂ ಹ್ಞೂ okay. GI pipes?
GI square pipes.
Okay, GI square pipes ಬಳಸಿ ಇಲ್ಲಿ ಹೆಂಚನ್ನು ಅಳವಡಿಸಲಿಕ್ಕೆ ಟ್ರಸ್ ವರ್ಕನ್ನು ಮಾಡಿದ್ದಾರೆ.
ಸರ್, ಬಹಳ ವಿಶಾಲವಾದಂಥ ಕಿಟಕಿಗಳನ್ನು ಇಲ್ಲಿ ಬಳಸ್ಕೊಂಡಿದ್ದೀರಿ. ಯಾವ ಥರದ ಕಿಟಕಿಯನ್ನು ಇಲ್ಲಿ ಬಳಸ್ಕೊಂಡಿದ್ದೀರಿ?
ಇದು ಮೆಟಲ್ಲು
ಹ್ಮ್
ಇದರದ್ದು. ಇದು ಅಲ್ಯೂಮಿನಿಯಂ ಫ್ರೇಮ್ಗಳು, glass window,
ಹ್ಮ್ ಹ್ಮ್ Okay okay. So aluminium windows ಇವೆಲ್ಲ ಅಲ್ವಾ?
ಅಲ್ಯೂಮಿನಿಯಂ ವಿಂಡೋಸ್. ಹೌದು
ಅದರಲ್ಲಿ ಬಹುಶಃ ಏನು ಸೊಳ್ಳೆ ಪರದೆಯನ್ನು ಕೂಡ ಬಳಸ್ಕೊಂಡಂಥ ಒಂದು ಮೆಶನ್ನು ಬಳಸ್ಕೊಂಡಿದ್ದೀರಿ.
ಹೌದೌದು. ಮೆಸ್ ಕೂಡ ಇದೆ, ಮೆಸ್ ಬಳಸಿದ್ವಿ. 3 ಟ್ರ್ಯಾಕ್ಗಳು
ಓಕೆ ಓಕೆ. ಎಲ್ಲ ಕಡೆ ಕಿಟಕಿಗಳನ್ನು ಇದೇ ರೀತಿಯಲ್ಲಿ ಕಟ್ಟಿದ್ದೀರಲ್ವಾ?
ಎಲ್ಲ ರೀತಿ ಇದೇ ಥರ ಇದೆ.
ಓಕೆ. ಆಮೇಲೆ ರೂಮ್ಸ್ ಇದ್ದು ಡೋರ್ಸ್ ಎಲ್ಲ ಯಾವ ಥರ ಮಾಡಿದ್ದೀರಿ ಸರ್?
ಇದು PVC door,
ಹ್ಮ್
PVC design ಡೋರ್ಗಳು.
Okay.
ಇದು ಕಾಸ್ಟಲ್ಲಿ ಕಡಿಮೆ ಆಗತ್ತೆ.
ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ ಮಲೆನಾಡಿಗೆ ವುಡ್ಡಿನ ಡೋರ್ಗಳು ಸ್ವಲ್ಪ ಅಂದರೆ ಇಲ್ಲಿ ಕೈ ಮುಳಿದ್ರೆ ಇದಾಗತ್ತೆ, ಇಲ್ಲ ಏನಾಗತ್ತೆ ಅಂದರೆ ಸ್ವಲ್ಪ ಮಾಯಿಶ್ಚರ್ ತಗೊಂಡು ಇದಾಗತ್ತೆ, ವುಡ್ಡಿನ ಡೋರು ಹಾಳಾಗ್ತವೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಥರದ್ದು ಇದನ್ನು ಬಳಸ್ತಾ ಇದ್ವಿ, ಬಾಳಿಕೆ ಬರುತ್ತೆ ಹೇಳೋ ಉದ್ದೇಶದಿಂದ.
ಓಕೆ ಓಕೆ. ಸರ್, ಇಲ್ಲಿ ನೀವು ಕಂಬಗಳನ್ನು ಬಳಸ್ಕೊಂಡಿದ್ದೀರಲ್ಲ, ಇವೆಲ್ಲ ಮರದ ಕಂಬಗಳ?
ಹೌದು ಹೌದು, ಮರದ.
ಏನು ಮರ ಸರ್ ಇದು?
ಅದು ಸಾಗವಾನಿ ಮರದ್ದು, ಟೀಕುಡ್.
ಹ್ಮ್ ಹ್ಮ್ ಭಾಳ ಸುಂದರವಾದಂಥ ಈ ಮನೆಗೆ ನೀವು ಎಷ್ಟು ವೆಚ್ಚ ಮಾಡಿದ್ರಿ?
ಇದಕ್ಕೆ ಟೋಟಲಿ ಒಂದು 22 ಲಕ್ಷ ಆಗಿದೆ.
ಹ್ಮ್ ಹ್ಮ್
ಎಲ್ಲ ಕ್ವಾಲಿಟಿ ಐಟಮ್ ಯೂಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಕಡಿಮೆಲ್ಲೂ ಮಾಡ್ಕೋಬೋದು ಇದಕ್ಕೆ.
ಹ್ಮ್ ಹ್ಮ್ ಈ ಪ್ರದೇಶದಲ್ಲಿ ಸುಮಾರು ಏನು ವರ್ಷದ ಒಂದು 5 ತಿಂಗಳು ಧಾರಾಕಾರ ಮಳೆ ಆಗೋದ್ರಿಂದ ಏನು ಹೆಂಚಿನ ಮನೆಗಳು ಇಲ್ಲಿಗೆ ಸೂಕ್ತ ಅನ್ಸುತ್ತೆ?
ಹೌದೌದು, ನಮ್ಮಲ್ಲಿ ಮಳೆಗೆ ಇದೇ ಬೇಕು, ಹಂಚಿನ ರೂಪಿಂಗ್.
ಹ್ಮ್
ಇದು ಸ್ಲ್ಯಾಬ್ ಮನೆಗಳು ನಮ್ಮಲ್ಲಿ ಬಾಳಿಕೆ ಬರಲ್ಲ.
ಹ್ಮ್
ಒಂದೊಂದು ಸ್ಲ್ಯಾಬ್ ಹಾಕಿದ್ರು ಮೇಲ್ಗಡೆ ಮತ್ತು ಹಂಚಿನ ರೂಪಿಂಗ್ ಮಾಡಲೇಬೇಕು.
ಹ್ಮ್ ಹ್ಮ್
ಒಂದು 4 ವರ್ಷಕ್ಕೆ ಲೀಕ್ ಆಗ ಶುರು ಆಗುತ್ತೆ.
ಹ್ಮ್
ಮತ್ತು ಬೇಸಿಗೆಯಲ್ಲೂ ಕೂಲಾಗಿರುತ್ತೆ ಹಂಚಿನ ಮನೆಗಳೇ.
ಹ್ಮ್ ಹ್ಮ್
ಹಾಗೆ ನಮ್ಮಲ್ಲಿ ಹಂಚಿನ ಮನೆಗಳು ಸೂಕ್ತ ಮಲೆನಾಡಿಗೆ.
ಓಕೆ ಓಕೆ.